ನನ್ನ ಹೆಸರು ಪ್ರಮೋದ್ ಅಂತ.
ಎಲ್ಲಿಂದ ಇವರೇ?
ನಾನು ಶಿವಮೊಗ್ಗದಿಂದ. ನಾನಿದ್ದಿದ್ದು ಆ್ಯಕ್ಚುಲಿ ಬೆಂಗಳೂರಲ್ಲೇ.
ಹಾಂ, ಸರಿ ಸರಿ.
ಬೆಂಗಳೂರು ಎಲ್ಚನಹಳ್ಳಿಯಲ್ಲಿ ಅಲ್ಲಿ ಮಾಡ್ತಾ ಇದ್ದೆ.
Okay okay.
ಈಗ ರೀಸೆಂಟಾಗಿ ಊರ ಕಡೆ 1 ಇಯರ್ ಆಯಿತು ಊರ ಕಡೆ ಬಂದು.
ಸೊ ನಿಮ್ಮ ನೇಟಿವ್ ಶಿವಮೊಗ್ಗನಾ?
ಹಾಂ, ಶಿವಮೊಗ್ಗ ತೀರ್ಥಹಳ್ಳಿ.
Okay okay.
ಹ್ಞೂ ಹ್ಞೂ.
ಸೊ ಇದೊಂದು ರಾಯರ ಒಂದು ಪೂಜೆ ಎಲ್ಲ ಮಾಡ್ತಿದ್ದೀರಾ?
ಹಾಂ, ಎಲ್ಲ ಹಾಂ ಪೂಜೆ ಮಾಡ್ತೀವಿ.
ಹಚ್ಕೊಂಡಿದ್ದೀರಾ ರಾಯರನ್ನ?
ಹಾಂ, ಹಚ್ಕೊಂಡೇ
ಓಕೆ ಓಕೆ, ತುಂಬ ಸಂತೋಷ.
ಹಾಂ
ಸೊ ನಮ್ಮ ಉದ್ದೇಶ ಗೊತ್ತಲ್ಲ, Rayarabhaktha ಚಾನಲ್ ನೋಡ್ತಾ ಇದ್ದೀರಾ?
ಹಾಂ, ಹೌದಾ? ಹಾಂ
31 ಮಠ ಮಾಡ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ರಾಯರ ಭಕ್ತರೆಲ್ಲ ಒಂದು ಸಜೆಷನ್ ಮಾಡಿದ್ರು, ಈ ಥರ ಪವಾಡಗಳಾಗ್ತಾ ಇರ್ತದೆ ಅದನ್ನು ಕೂಡ ಹಾಕಿ ಅಂತೇಳಿ ಕೊಟ್ಟರು.
ಹಾಂ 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 ಹಾಂ
ಸರಿ ಅಂದ್ಬಿಟ್ಟು ನಾನು ಅದನ್ನು ಕೂಡ ಒಂದು ಶುರು ಮಾಡಿದ್ದೀನಿ ಒಂದು 2 ತಿಂಗಳಿಂದ.
ಹಾಂ. ನೀವು ಎಲ್ಲಿ ಇರೋದು? ಬೆಂಗಳೂರಾ?
ನಾವು ಬೆಂಗಳೂರು
ಹಾಂ ಹಾಂ ಹಾಂ
ಬನಶಂಕರಿ ಗೊತ್ತಿದೆಯಲ್ಲ?
ಹಾಂ, ಗೊತ್ತು ಗೊತ್ತು ಗೊತ್ತು.
ಓಕೆ. ಸೊ ನಿಮ್ಮ ಜೀವನದಲ್ಲಿ ಈ ಥರ ಏನೇನು ಪವಾಡ ಆಗಿದೆ, ನಿಮ್ಮ ಭಕ್ತಿ ಹೆಂಗ್ ಶುರು ಆಯ್ತು, ರಾಯರನ್ನ ಹೆಂಗೆ ನಂಬಕ್ ಶುರು ಮಾಡಿದ್ರಿ?
ಹ್ಞೂ. ಹೆಂಗೆ ಅಂದರೆ ಏನೋ ಗೊತ್ತಿಲ್ಲ, ಆಟೋಮೆಟಿಕ್ಕಾಗಿ ಹೀಗೆ ಎಲ್ಲ ಒಂದು 2.5 3 maximum 3 years ಆಯಿತು.
ಹಾಂ, ಓಕೆ.
ನಾನೇನು ಈ ರೀಸೆಂಟಾಗಿ 3 ಇಯರ್ಸ್ ಆಯ್ತು ಅಷ್ಟೇ ಅವ್ರನ್ನ ಪೂಜೆ ಮಾಡ್ತಾ ಅವ್ರನ್ನ ಹಚ್ಕೊಂಡು.
ಹಾಂ, ಓಕೆ.
ಅಂದರೆ ಕಂಟಿನ್ಯೂಗಿ ಒಂದು 3 month continue weekly one time ಹೋಗೇ ಹೋಗ್ತಿದ್ದೆ ಮಂತ್ರಾಲಯಕ್ಕೆ.
ಹ್ಞೂ, ಸರಿ ಸರಿ.
ಹೋಗ್ತಾ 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 ಅದೇ ಕಂಟಿನ್ಯೂ ಆಗಿಬಿಡ್ತು.
ಹಾಂ ಹಾಂ,
ಕಂಟಿನ್ಯೂ ಆಗ್ತಾ ಆಗ್ತಾ ಅದೇ ನಾನು ಎಲ್ಲ ಫೋಟೋ ವಿಗ್ರಹ ಎಲ್ಲ ತಂದು ಪೂಜೆ ಮಾಡಿದೆ, ಎಲ್ಲದು ಒಳ್ಳೆಯದಾಯಿತು.
ಓಕೆ, ಸರಿ.
ಹಿಂಗೆ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಏನಾಯಿತು ಅಂದರೆ, ಹಿಂಗೆ ರೀಸೆಂಟಾಗಿ 1 ಇಯರ್ ಆಯಿತು, ಹಿಂಗೆ ನನಗೆ ಸ್ವಲ್ಪ ಹುಷಾರು ತಪ್ಪಿತು.
ಹಾಂ ಹಾಂ, ಹೌದು.
ಹುಷಾರು ತಪ್ಪಿದಾಗ ನನಗೆ ಅಂದರೆ ನಾನು ಸಿಸ್ಟ್ರ್ ಜೊತೆ ಎಲ್ಲ ಇದ್ದೆ, ಅವರು ಮ್ಯಾರೇಜಾಗಿ ಎಲ್ಲ ಮದುವೆ ಆಗಿ ಹೊರಟೋದ್ರು.
ಹ್ಞೂ ಹ್ಞೂ ಹ್ಞೂ, ಸರಿ.
ಅವಾಗ ನಾನು ಒಬ್ಬನೇ ಇದ್ದೆ. ಅಂದರೆ ಊಟ ತಿಂಡಿಗೆಲ್ಲ ಸ್ವಲ್ಪ ಕಷ್ಟ ಆಗೋದು ಮಾಡ್ಕೊಳಕ್ಕೆ.
ಅಂದರೆ ಮುಂಚೆ ಅವರು ಮಾಡಿಕೊಡ್ತಾ ಇದ್ರು?
ಅಂದರೆ ಹಾಂ ಹಾಂ ಮಾಡಿಕೊಡ್ತಾಯಿದ್ರು.
ಹಾಂ
ನಾನು ಅಂದರೆ ಫುಡ್ ಸ್ವಲ್ಪ ಮಿಸ್ಟೇಕ್ ಆಯಿತು. ಅಂದರೆ ಹೋಟ್ಲಲ್ಲೆಲ್ಲ ಫುಡ್ ಎಲ್ಲ ಗೊತ್ತಲ್ಲ
ಹಾಂ, ಹೌದೌದು. ಅದೇ ನಾವು ಮಾಡೋದಕ್ಕೂ ಅವರು ಮಾಡೋದಕ್ಕೂ ಒಂಥರ ವ್ಯತ್ಯಾಸ ಇರುತ್ತೆ.
ಅದು. ಹಾಂ, ಹೌದೌದು.
ಹ್ಞೂ
ಅದಕ್ಕೆ ಸ್ವಲ್ಪ ಫುಡ್ ಅಂದರೆ ಫುಲ್ಲು ಆರೋಗ್ಯ ಫುಲ್ಲು ಇದಾಯಿತು, ವೇರಿಯೇಷನ್ ಆಗಿಬಿಡ್ತು.
ಹ್ಞೂ,
ಅಂದರೆ ನನಗೆ ಒಂದು ವೀಕ್ ಆಗಿತ್ತು ಹಿಂಗೆ ಆರೋಗ್ಯ ಸಮಸ್ಯೆ ಇದೆ ಅಂತ.
ಹಾಂ ಹಾಂ ಹಾಂ
ಬಟ್ ನಾನು ನೆಗ್ಲೆಕ್ಟ್ ಮಾಡಿಬಿಟ್ಟೆ, ಹಾಸ್ಪಿಟ್ಲಿಗೆ ಹೋಗಿಲ್ಲ, ಹಂಗೆ ಡ್ಯೂಟಿ ಹೋಗ್ಬಿಟ್ನಾ.
ಹಾಂ ಹಾಂ ಹಾಂ,
ಹಿಂಗೆ ಒಂದು ವೀಕ್ ಆದಮೇಲೆ ಫುಲ್ಲು ಸೀರಿಯಸ್ ಆಗಿಬಿಡ್ತು.
ಸರಿ.
ಸೀರಿಯಸ್ ಆಯಿತು. ಹೀಗೆ ನಾನೇ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಂಟ್ ಆದೆ, ಹಿಂಗೆ ಸಣ್ಣ ಕ್ಲಿನಿಕ್ಕಿಗೆ ಅಡ್ಮಿಂಟ್ ಆದೆ.
ಹಾಂ ಹಾಂ ಹಾಂ
ಅಡ್ಮಿಂಟ್ ಆಗಿ ಅವರು ಎಲ್ಲ ಮೆಡಿಸಿನ್ ಮಾಡಿದ್ರು, ಸ್ವಲ್ಪ ಡ್ರಿಪ್ ಎಲ್ಲ ಹಾಕಿದ್ರು. ಆಮೇಲೆ ಇಲ್ಲ ಡ್ರಿಪ್ ಹಾಕೋಕ್ಕಾಗಲ್ಲ, ಪಕ್ಕದ ಅಲ್ಲಿ ನರ್ಸಿಂಗ್ ಹೋಮಿಗೆ ಹೇಳಿದ್ರು.
ಹಾಂ ಹಾಂ ಹಾಂ,
ಅವರೇ ಕರ್ಕೊಂಡೋಗಿ ಅಲ್ಲೇ ಸೇರಿಸಿ ಅವರೇ ಅಡ್ಮಿಂಟ್ ಮಾಡಿದ್ರು.
ಓಕೆ. ಹಾಂ ಹಾಂ
ಅಡ್ಮಿಂಟ್ ಮಾಡಿ ಆಮೇಲೆ ಏನಾಯ್ತು ಅಂತ ನಂಗೆ ಗೊತ್ತಿಲ್ಲ.
ಹಾಂ
ಆಮೇಲೆ ಒಂದು ಸ್ವಲ್ಪ ಚೂಚೂರು ಏನೋ ಒಂದು ಜ್ಞಾಪಕ ಇತ್ತು.
ಹಾಂ
ಅವರು ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ರು. ಟ್ರೀಟ್ಮೆಂಟ್ ಮಾಡಿ ಇನ್ನೇನು 1 hour, 1.5 2 hour ಅಂದರೆ ಕಷ್ಟ, ಬದುಕೋದು ಭಾಳ ಕಷ್ಟ ಇದೆ.
ಹಾಂ ಹಾಂ
ನಂಗೆ ತಮ್ಮರು ಹೇಳಿದ್ದು ನನಗೆ ಇದು
ಹಾಂ ಹಾಂ ಹಾಂ. ಅಂದರೆ ನೀವು ಎಚ್ಚರಿಕೆಯಲ್ಲಿ ಇರಲಿಲ್ಲ.
ಬಾಡಿ. ಹಾಂ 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 ಇಲ್ಲ ಬಾಡಿ ತಗೊಂಡು ಹೋಗ್ಬಿಡಿ, ಇಲ್ಲ ಅವರು ಡೆತ್ ಆಗಿದ್ದಾರೆ ಅಂತ, ಇಲ್ಲ ಬಾಡಿ ತಗೊಂಡೋಗಿ ಅವ್ರು ಉಳ್ಸೋಕ್ಕಾಗಲ್ಲ ಅಂತ ಮನೆಗೆ ಫೋನ್ ಮಾಡಿದೆ.
ಹಾಂ. ಹ್ಞೂ. ಅಂದರೆ ಮುಂದೆ ನಿಮಗೆ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ತೊಗೊಂಡೋಗ್ಬಿಡಿ ಅಂತನಾ?
ಹಾಂ ಆಗಲ್ಲ, ಡೆತ್ ಆಗಿದ್ದಾರೆ ಇವರು. ಹಾಂ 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 ಡೆತ್ ಆಗಿದ್ದಾರೆ, ಇಲ್ಲ ಇವರು ಹಾಂ ಹಾಂ ಡೆತ್ ಆಗಿದ್ದಾರೆ ಅಂತ ಹೇಳಿದ್ರು.
ಹ್ಞೂ. ಹಾಂ ಹಾಂ. ಓಕೆ ಓಕೆ. ಅಲ್ಲ, ಡೆತ್ ಆಗಿಬಿಟ್ಟಿದ್ದಾರೆ ಅಂತ ಹೇಳಿದ್ರಾ? ಓ ಓಕೆ ಓಕೆ. ಹಾಂ ಹಾಂ.
ಇಲ್ಲ ಇವ್ರು ಕರ್ಕೊಂಡೋಗಿ ಇವ್ರು ಉಳಿಯಲ್ಲ, 90% ಜೀವ ಹೋಗಿದೆ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ. ಹಾಂ ಓಕೆ.
ಹಿಂಗೆ ಹೇಳಿ 1 ಅವರ್ ಕರ್ಕೊಂಡೋಗಿ ಅಂದರು.
ಹ್ಞೂ
ಕರ್ಕೊಂಡು ಹೋಗಿ ಆಂಬುಲೆನ್ಸಲ್ಲೇ ಮನೆ ತರೋದಂತ ಆಯಿತು.
ಹ್ಞೂ ಹ್ಞೂ.
ಆಮೇಲೆ ಅವರು ಮತ್ತೆ ಬೇರೆ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು, ನಮ್ಮ ತಮ್ಮನೇ ಬ್ರದರೇ.
ಯಾರು? ಹಾಂ.
ಅಲ್ಲಿ ಕರ್ಕೊಂಡು ಹೋದಾಗ ಅಲ್ಲಿ ಏನಾಯಿತೋ ಗೊತ್ತಿಲ್ಲ, ಇಲ್ಲ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ, ಅಡ್ಮಿಟ್ ಮಾಡ್ಕೋತೀವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ. ಸರಿ ಸರಿ. ಹಾಂ ಹಾಂ.
ಅವಾಗ ಏನಾಯಿತು ಅಂದರೆ ಅದೇ ನನಗೆ ಒಂಚೂರು ಪ್ರಜ್ಞೆ ಥರ ಬಂದಂಗಾಯಿತು.
ಹ್ಞೂ ಹ್ಞೂ ಹ್ಞೂ.
ಅವಾಗ ನಾನೊಂದು ಪ್ರಾರ್ಥನೆ ಮಾಡಿಕೊಂಡೆ.
ಹಾಂ
ಏನೋ ಅಂದರೆ ಭಾಳ ಪೂಜೆ ಅಂದರೆ ಭಾಳ ಭಕ್ತಿ,
ಹಾಂ
ಅಷ್ಟು ಗುರುವಾರ ಅಂದರೆ ಅಷ್ಟು ಶ್ರದ್ಧಾ ಭಕ್ತಿಯಿಂದ ಮಾಡ್ತಿದ್ದೆ. ಅವತ್ತು ಗುರುವಾರ ಆಗಿತ್ತೇನೋ ಗೊತ್ತಿಲ್ಲ ನನಗೆ.
ಹಾಂ ಹಾಂ.
ಅವತ್ತು ಒಂದು ಪ್ರಾರ್ಥನೆ ಮಾಡಿಕೊಂಡೆ, ಏನಾದ್ರು ಒಂದು ಮರುಜೀವ ಅಂತ ಕೊಡಿ ಅಂತ ಒಂದು ಪ್ರಾರ್ಥನೆ ಮಾಡಿಕೊಂಡೆ.
ಸರಿ. ಹಾಂ ಹಾಂ ಹಾಂ.
ಪ್ರಾರ್ಥನೆ ಮಾಡ್ಕೊಂಡು ಒಂದು 2 ಅವರ್ಸಿಗೆ ಪರವಾಗಿಲ್ಲ, ಟ್ರೀಟ್ಮೆಂಟ್ ಎಲ್ಲ ವರ್ಕ್ ಆಯಿತು, ಪರವಾಗಿಲ್ಲ, ಮತ್ತೆ ನಾರ್ಮಲ್ ಸ್ಟೇಜಿಗೆ ಬಂದೆ,
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಪರವಾಗಿಲ್ಲ. ಇವಾಗ ಅಂದರೆ ನಂದು ಕಿಡ್ನಿ ಎರಡು ಹೋಗಿದೆ,
ಹಾಂ ಹಾಂ
ಅದೇ ಆಪ್ರೇಷನ್ ಮಾಡ್ಬೇಕಂತ ಹೇಳಿದರು ಡಾಕ್ಟ್ರು.
ಹಾಂ
ಬಟ್ ಈಗ ಅದರಲ್ಲೇ ರಿಕವರಿ ಆಗ್ತಾ ಇದೆ. ಆಪ್ರೇಷನ್ ಈಗ ನಾವೇ ಬೇಡ ಅಂತ ಸುಮ್ಮನಾಗ್ಬಿಟ್ವಿ, ಈಗ ನಾರ್ಮಲ್ ಸ್ಟೇಜಿಗೆ ಬಂದಿದೆ.
ಹಾಂ ಹಾಂ ಹಾಂ. ಅಂದರೆ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀರಾ ಅದಕ್ಕೆ?
ಹಾಂ ತಗೊತಾ ಇದ್ದೀನಿ, ಅಂದರೆ ನಾರ್ಮಲ್ ಟ್ರೀಟ್ಮೆಂಟ್ ಅಷ್ಟೇ.
ಅದೇ. ಹಾಂ ಹಾಂ ಹಾಂ.
ಏನೋ ಅವ್ರು ಪೂಜೆ ಮಾಡಿದ್ದಕ್ಕೆ, ಅವ್ರ ಜೊತೇಲಿ ಇದ್ದಿದ್ದಕ್ಕೆ ನನ್ಗೊಂದು ಮರುಜೀವ ಅಂತ ಸಿಕ್ಕಿದೆ
ಹ್ಞೂ. ಸೊ ತುಂಬ ಸಂತೋಷ. ಏನಂದರೆ ನಿಮಗೆ ಒಂದು ಐಶ್ವರ್ಯ ದುಡ್ಡು ಕೊಡ್ದಿದ್ರು ಪರವಾಗಿಲ್ಲ, ಲಾಸ್ಟ್ಗೆ ಜೀವ ಉಳಿಸ್ತಾರಲ್ಲ, ಒಂದು ಆರೋಗ್ಯ ಕೊಡ್ತಾರಲ್ಲ, ಆದ್ರಿಂದ ನಾವು ಎಷ್ಟನ್ನು ಸಂಪಾದಿಸ್ಕೋಬೋದು.
ಅಷ್ಟೇ. ಹಾಂ ಹೌದು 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 ಹೌದೌದು. ಮತ್ತೆ ಇನ್ನೊಂದು, ಹಾಂ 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 ಹೌದು.